ತಮ್ಮೆಲ್ಲರಿಗೆ ಸಂತೋಷ ತರುವ ಹಾಡು ಸರ್ವಸ್ವ ಹಾಡು ಬಿಡುಗಡೆ ಆಗ್ತದೆ.
ಜೊತೆಗೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೀವಿ. ದಯವಿಟ್ಟು ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರವಾಗಿ ಈ ಸಂಭ್ರಮವನ್ನು, ಸಡಗರವನ್ನು, ಗೌರಿ ಗಣೇಶ ಹಬ್ಬವನ್ನು ಆಚರಿಸೋಣ.
ಎರಡು ಮಾತು ಹೇಳ್ತೀನಿ. ನಮ್ಮ ತಾಯಿ ದಿವಂಗತ ಸರ್ವಮಂಗಳ ಸೋಮಶೇಖರ್ ಅವರು ಬಹಳ ಧಾರ್ಮಿಕವಾದ ಕುಟುಂಬದಿಂದ ಬಂದಂಥವ್ರು. ಅಂದ್ರೆ ಅವ್ರ ತಂದೆ ಉಮಾಪತಿಯವರು ಮಹದೇಶ್ವರ ಲಾರಿ ಸರ್ವಿಸ್ ಅಂತ, ನಮ್ಮ ತಂದೆಯವ್ರ ತಂದೆ ದೊಡ್ಡರಾಜಪ್ಪ ಅಂತ ಅವರು ಬ್ಯಾಂಗ್ಳೂರ್ ಫ್ಯಾನ್ಸಿ ಫೈರ್ ವರ್ಕ್ಸ್ ಅಂತ, ಇವರೆಲ್ಲ ಭಾಳ ದಾನ ಧರ್ಮಗಳು ಮಾಡ್ತಾ ಇದ್ದಿದ್ದು ಕಂಡು ಅವರು ಅವ್ರ ಇದ್ದಿದ್ದು ನಲವತ್ತೇ ವರ್ಷ ಒಂದು ಅದ್ಭುತವಾದ ಸಂದರ್ಭದಲ್ಲಿ ಅಕಸ್ಮಾತ್ದಲ್ಲಿ ಕಳ್ಕೊಂಡ್ವಿ ಅವ್ರನ್ನ. ಅವರು ಬಹಳಷ್ಟು ಸೇವೆಗಳು ಮಾಡ್ತಾ ಇದ್ದಿದ್ದು ನಮಗೆ ಬಂದಂಥ ವಿಚಾರ. ಅವರು ಕಳ್ಕೊಂಡು ಮೂವತ್ತೆಂಟು ವರ್ಷ ಆದಮೇಲೆ ನಾವು ಅವರು ಮೂವತ್ತೆಂಟು ವರ್ಷದಿಂದ ಹೋದಾಗ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂದು ನಮ್ಮ ಸಂಪಾದನೆಯಲ್ಲಿ ಒಂದು ಪಾಲು ಸಮಾಜಕ್ಕೊಂದು ಸಣ್ಣದು ಅಳಿಲ್ ಸೇವೆ ಮಾಡಬೇಕು ಅಂತ ಸರ್ವಮಂಗಳ ಮೆಮೋರಿಯಲ್ ಟ್ರಸ್ಟ್ ಅಂತ ಮಾಡಿದ್ವಿ. ಅದರಲ್ಲಿ ಮೂವತ್ತೆಂಟು ವರ್ಷದಿಂದ ನಿರಂತರವಾಗಿ ಬಡ ವಿದ್ಯಾರ್ಥಿಗಳಿಗೆ, ಓಲ್ಡ್ ಏಜ್ ಹೋಮ್ಸ್ಗೆ ಎಲ್ಲ ಸೇ ನಮ್ಮ ಕೈಲಾದ ಸೇವೆ ನಡೆಸ್ಕೊಂಡು ಬಂದಿದ್ದೀವಿ. ಈ ಥರ ಅನಾಥಾಶ್ರಮಗಳಿಗೆ ಹೋದಾಗ ಕೆಲವು ವಿಚಾರಗಳು ನನಗೂ ಅನಿಸ್ತಾ ಇತ್ತು. ಒಂದು ಅನಾಥಾಶ್ರಮದಲ್ಲಿ ಎಷ್ಟೋ ಮಕ್ಕಳು ಬೆಳೀತಾ ಇರ್ತಾರೆ, ನಾವು ಮನೇಲಿ ಒಂದೊಂದು ಮಕ್ಕಳು ಎರಡೆರಡು ಮಕ್ಕಳು ನೋಡೋಕ್ಕೆ ಭಾಳ ಕಷ್ಟ. ಅಂಥ ಅನಾಥಾಶ್ರಮದಲ್ಲಿ ಅಷ್ಟೊಂದು ಮಕ್ಕಳನ್ನ ಕೆಲವೇ ಜನ ನೋಡ್ಕೊತಾ ಇರೋದು ನೋಡಿ ಭಾಳ ದುಃಖ ಹಾಗೂ ಸಂತೋಷ ಎರಡೂ ಆಯಿತು. ಆ ಥರ ಒಂದು ಸನ್ನಿವೇಶಗಳು ಭಾಳ ಸತಿ ಬಂದಿತ್ತು. ಇದನ್ನು ಹೇಗೆ ನಾವು ಸಮಾಜಕ್ಕೆ ನಮ್ಮ ಕೈಲಾಗಿದ್ದು ಯಾಕೆ ಸೇರಿಸೋದು ಅಂತ ಯೋಚನೆ ಮಾಡಿ ಆ ಸಂಸ್ಥೆಯಿಂದ ಮಾಡೋದು ಮಾಡ್ತಾ ಇದ್ವಿ. ಅದಕ್ಕೆ ಅಂಗಸಂಸ್ಥೆ ಆಗಿ ಶ್ರೀ ಸಾಯಿ ಗಗನ್ ಪ್ರೊಡಕ್ಷನ್ಸ್ ಅಂತ ಹುಟ್ಟಾಕಿ ಜನಕ್ಕೆ ಸೇರ್ಸಕ್ಕೆ ಸಂದೇಶ ಕೊಡೋಕ್ಕೋಸ್ಕರ ಕೆಲವು ಚಿತ್ರಗಳು, ಕಿರುಚಿತ್ರಗಳು, ಚಿತ್ರಗಳು ಮಾಡಿದ್ದೀವಿ. ಇದು ನಮ್ಮ ನಾಲ್ಕನೇ ಪ್ರಯತ್ನ. ಈ ನಾಲ್ಕನೇ ಪ್ರಯತ್ನದಲ್ಲಿ ನಾನು ಯೋಚನೆ ಮಾಡಿದ್ದು ಮದರ್ಸ್ ಡೇ ದಿನ ಹ್ಯಾಪಿ ಮದರ್ಸ್ ಡೇ ಅಂತ ಮದರ್ಸ್ ಡೇ ದಿನ ಬಹಳಷ್ಟು ವಿಶಸ್ ಕಳಿಸ್ತಾ ಇದ್ದೆ. ಕೆಲವು ಜನಕ್ಕೆ ಕಳ್ಸೋಗ ತಡೆದು ಬಿಡ್ತು, ಯಾಕಂದ್ರೆ ಅವ್ರ ಮಕ್ಕಳಿಲ್ಲ ಅಂತ ನೋವಿರುತ್ತೆ, ನಾನು ಹ್ಯಾಪಿ ಮದರ್ಸ್ ಡೇ ಕಳ್ಸಿದ್ರೆ ಹೆಂಗೆ ಅಂತ. ಆವಾಗ ವಿಚಾರ ಮಾಡಿದೆ, ಈ ಫಾಸ್ಟರ್ಶಿಪ್ ಅನ್ನೋದು ಐದು ಸಾವಿರದಿಂದ ವರ್ಷದಿಂದೇನೆ ದ್ವಾರಕ ಯುಗದಲ್ಲಿ ಕೃಷ್ಣ ಪರಮಾತ್ಮಂದೇ ಆಗಿದೆ. ಆತ ದೇವಕಿ ನಂದನ, ಆದ್ರೆ ಆತನ ಬೆಳೆಸಿದ್ದು ಯಶೋಧ ತಾಯಿ. ಅಂದ್ರೆ ಆಕೆನೂ ತಾಯಿನೇ, ದೇವಕಿನೂ ತಾಯಿನೇ, ಬ್ಲಡ್ ಅಲ್ಲಿ ತಾಯಿನೂ ಆಗಿರ್ಬೋದು, ಬಯಾಲಜಿಕಲ್ ತಾಯಿ ಆಗಿರ್ಬೋದು, ಫಾಸ್ಟರ್ ಆಗು ಆಗಿರ್ಬೋದು, ಸಾಕ್ ತಾಯಿನೂ ಆಗಿರ್ಬೋದು. ಇದನ್ನು ಯೋಚನೆ ಮಾಡಿದಾಗ ಈ ಶಾರ್ಟ್ ಫಿಲಮ್ಸ್ ಎಲ್ಲ ಎರಡೆರಡು ನಿಮಿಷ ಮೂರು ಮೂರು ನಿಮಿಷದ್ದು ನಮ್ಮ ಡೈರೆಕ್ಟರ್ಗಳ ಜೊತೆ ಹಂಚ್ಕೊಂತಾ ಇದ್ದೆ. ಇವ್ರು ನಮ್ಮ ಮೊದಲ ಚಿತ್ರ ನಿರ್ಮಾಣ ಮಾಡಿದ್ದು ಅರ್ಜುನ್ ಕಿಶೋರ್ ಚಂದ್ರ.
ಅವ್ರ ಹತ್ರನೂ ಹಂಚ್ಕೊಂತಾ ಇದ್ದೆ ಶಾರ್ಟ್ ಕ್ಲಿಪ್ಸು. ಆವತ್ತು ಅವ್ರು ಐರ್ಲೆಂಡ್ನಲ್ಲಿದ್ದರು, ಸಂಜೆ ಆಗಿತ್ತು, ಇದು ಯೋಚನೆ ಮಾಡ್ತಾ ಇದ್ದೆ, ಫೋನ್ ಮಾಡಿದ್ರು. ಆವಾಗ ಹೇಳಿದೆ, ಇದೇನಾದ್ರು ಮಾಡೋಕ್ಕಾಗತ್ತಾ ಈ ಸಂದೇಶ ಕೊಡೋ ಅಂಥದ್ದು, ಅಂದರೆ to adopt parentless children by childless couple ಅನ್ನೋ ವಿಚಾರ ಹೇಳಿದೆ. ಆಯಿತು ಅಂತೇಳಿ ಒಂದು ವಾರ ನಂತರ ಫೋನ್ ಮಾಡಿದ್ರು, ಒಂದು ನಾನೇ ಒಂದು ಸಂಗೀತ ವಿಡಿಯೋ ಮಾಡ್ತೀನಿ, ಮಾಡಿದನ್ನ ಮುಟ್ಸ್ಬೋದು ಜನಕ್ಕೆ ಅಂತ. ಅದಾಗಿ ಈ ಪ್ರಯೋಗ ಮಾಡಿದ್ದೀವಿ. ಸರ್ವಸ್ವ ಮುಟ್ಟಿ ಒಂದು ನಾಲ್ಕೈದು ಹತ್ತು ಜನ ದತ್ತು ಸ್ವೀಕಾರ ಮಾಡಿ ಆ ತಂದೆ ತಾಯಿ ಮಕ್ಕಳಿಗೆ ಬದುಕಾದ್ರೆ ಇದರದ ಸಾರ್ಥಕತೆ ಆಯಿತು. ಇದು ಈ ಯಾವುದೇ ನಮ್ಮ ಪ್ರಯತ್ನಗಳಲ್ಲೂ ಹಣ ನಿರೀಕ್ಷೆ ಇಲ್ಲದೇನೆ ನಾವು ಮಾಡಿದ್ವಿ. ಹಿಂದೆ ಒಂದು ವೈಟ್ ಅಂತ ಮಾಡಿದ್ವಿ, ಅದು ನೇತ್ರದಾನದ ಬಗ್ಗೆ I bank ನ ಜೊತೆ ಮಾಡಿದ್ವಿ. ಅಮಿತಾಬ್ ಬಚ್ಚನ್ ಜಿ ಅವರು, ಆಮೇಲೆ ಇವರು ಪ್ರಿಯಮಣಿ ಮೇಡಮ್ ಅವರು ಯಾವುದು ಸಂಪಾದನೆ ಇಲ್ಲದೇನೆ ಕೆಲಸ ಮಾಡಿದ್ರು. ಅದು ನೇತ್ರದಾನದ ಬಗ್ಗೆ ಆಗಿತ್ತು. ಮಾವು ಬೇವು ಮಾಡಿದ್ವಿ, ಅದು ಸಾಹಿತಿಗಳ ಕನಸು, ದೊಡ್ಡರಂಗೇಗೌಡಜಿ ಅವ್ರ ಕನಸು, ಅದು ಕನ್ಸು ನನ್ಸು ಮಾಡಿದ್ದು ಲಹರಿ ವೇಲು ಸಾಹೇಬ್ರು. ಅವರು ಆಲ್ಬಮು ಯಾವುದೇ ಪ್ರತಿಫಲವಿಲ್ಲದೆ ನಮಗೆ ಕೊಟ್ಟಿದ್ರು. ಅದನ್ನ ಚಿತ್ರೀಕರಣ ಮಾಡಿ ಅದನ್ನ ಮುಟ್ಸಿದ ಜನಕ್ಕೆ ನಮ್ಮ ಸುಚೇಂದ್ರ ಪ್ರಸಾದ್ ಜಿ ಅವರು ಅದ್ಭುತವಾಗಿ ಮಾಡಿ ಸಂಬಂಧಗಳ ಬಗ್ಗೆ, ಇವತ್ತು ಸಮಾಜದಲ್ಲಿ ಆಯ್ತರ ಸಂಬಂಧಗಳ ಬಗ್ಗೆ, ಅದರಲ್ಲಿ ಗಾದೆಗಳು, ಸಿರಿಬೋಗುಲ, ಇದೆಲ್ಲ ಗಾದೆಗಳು ಬಹಳ ಚೆನ್ನಾಗಿತ್ತು. ಇದೆಲ್ಲ ಸೇರಿಸಿ ಒಂದು ಚಿತ್ರ ಮಾಡಿದ್ರು. ಅದಕ್ಕೂ ಬಹಳಷ್ಟು ಪ್ರಶಸ್ತಿಗಳು ಬಂದಿದೆ, ಅದು ಮುಂದೆ ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಇದು ನಾಲ್ಕನೇ ಕಾರ್ಯಕ್ರಮ ಎಕ್ಸ್ಪೆರಿಮೆಂಟ್ ನಮ್ದು ಸರ್ವಸ್ವ. ಪಿ ಆರ್ ಕೆ ಆಡಿಯೋ ಇದನ್ನ ಮಾಡ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಟ್. ಯಾಕೆ ಅಂದ್ರೆ ನಮ್ದು ಲೈಫ್ ತ್ರೀ ಸಿಕ್ಸ್ಟಿ ಮೊದಲನೇ ಚಿತ್ರ, ನಮ್ಗೇನು ಗೊತ್ತಿರಲಿಲ್ಲ. ಆವಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ನಮ್ಮ ಆಲ್ಬಮ್ ಅನ್ನ ರಿಲೀಸ್ ಮಾಡಿದ್ದು, ನಮ್ಮ ಮೊದಲು ಚಿತ್ರ ಅವರೇ ಮಾಡಿದ್ದು. ಇವತ್ತು ಅವರು ನಮಗೆ ಎಲ್ಲೋ ನಮಗೆ ಜೊತೆಲ್ಲೇ ಇದ್ದು ಎಲ್ಲಿಂದನೋ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ಕೊಂಡು ಪಿ ಆರ್ ಕೆ ಆಡಿಯೋಲ್ಲೇ ನಮ್ಮ ಡೈರೆಕ್ಟ್ರು ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂದ್ರು. ಅವ್ರ ಆಸೆ ಈಡೇರಿದೆ. ಇದು ನಾಲ್ಕು ಜನಕ್ಕೆ ಸೇರಿ ಎಲ್ಲ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ್.
ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು, ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಸರ್ವರಿಗೂ ಗೌರಿ ಹಬ್ಬದ ಶುಭಾಶಯಗಳು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ತನ್ನ ಒಂದು ಕ್ರಿಯೇಟಿವಿಟಿ, ಕಲ್ಪನೆಯನ್ನ ಯೂಸ್ ಮಾಡಿಕೊಂಡು ಗಣೇಶನನ್ನ ಸೃಷ್ಟಿ ಮಾಡ್ತಾರೆ. ಅದೇ ಥರ ನಮ್ಮ ಇಡೀ ತಂಡ ನಮ್ಮ ಕಲ್ಪನೆಯನ್ನ ಬಳಸಿ ಸರ್ವಸ್ವವನ್ನು ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀವಿ. So as a famous film maker Nia DaCosta says, "I want to tell good stories which will shine a light upon all the lives which are rarely seen on screen, because good stories will convey good message to society and will propel humanity" ಅಂತ. ಹಾಗಾಗಿ ನನಗೆ ಮತ್ತೆ ನಮ್ಮ ನಿರ್ಮಾಪಕರಾದ ನನ್ನ ಬೆನ್ನೆಲುಬ ಬೆನ್ನೆಲುಬಾದ ರಾಜಶೇಖರ್ ಸರ್ ಅವರಿಗೆ ಒಂದು ಒಳ್ಳೆ ವಿಷನ್ ಇತ್ತು. ಅಂದರೆ our Agenda is very clear. ನಾವು ಮಾಡೋ ಪ್ರಾಜೆಕ್ಟ್ಸ್, ನಾವು ಕೊಲ್ಯಾಬ್ ಆಗಿ ಮಾಡೋ ಪ್ರಾಜೆಕ್ಟ್ಸನ್ನು ವಿತ್ ಸೋಷಿಯಲ್ ಮೆಸೇಜು ನಾವು ಜನರಿಗೆ ತಲುಪಿಸ್ಬೇಕು ಅಂತ. ಅದ್ರದ್ದು ಒಂದು ಪ್ರಾಡಕ್ಟು ಸರ್ವಸ್ವ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಮಾತಾಡಿದ್ರು, ನನ್ನ ಜೊತೆ ಕೊಲಾಬ್ರೇಟ್ ಆಗಿರೋರು ಐರ್ಲೆಂಡ್ನಲ್ಲಿ. ಅದು ಬಿಟ್ಟು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಚೇತನ್, ಅವ್ರ ಸಪೋರ್ಟ್ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಸಾಲಲ್ಲ. ಇವನ್ ಆರ್ ಎಡಿಟರ್ ಸಿದ್. ನಾವು ನಾವು ಈ ಪ್ರಾಜೆಕ್ಟನ್ನು ತುಂಬ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ನಾನು ಏನು ಬಿಳಿ ಹಾಳೆ ಮೇಲೆ ಬರೆದಿದ್ದೆ ಅಕ್ಷರ ರೂಪವಾಗಿ, ಅದನ್ನು ಮೂವಿಂಗ್ ಇಮೇಜಸ್ ಆಗಿ ಸ್ಕ್ರೀನ್ ಮೇಲೆ ತರೋದಕ್ಕೆ like I think we have executed it very efficiently ಅಂತ. ಅಚ್ಚುಕಟ್ಟಾಗಿ ಏನು ನನ್ನ ತಲೆಯಲ್ಲಿತ್ತು ಅದನ್ನು ಆ ವಿಜುವಲ್ಸ್ನ ತರೋದಕ್ಕೆ ನಾವು ಸಕ್ಸಸ್ಫುಲ್ ಆಗಿದ್ದೀವಿ ಅಂತ ಅನ್ಕೋತೀನಿ. ಆ್ಯಂಡ್ ನಮ್ಮ ಇಡೀ ಟೀಮ್ ನಮಗೆ ತುಂಬ ಸಪೋರ್ಟಿವ್ ಆಗಿದ್ದರು ಎಲ್ಲರೂ, ಪ್ರತಿಯೊಬ್ಬರು, ಲೈಕ್ ಫ್ರಮ್ ಟಾಪ್ ಆರ್ಗನೈಸೇಷನ್ ರಾಜಶೇಖರ್ ಸರಿಂದ ಹಿಡಿದು ಇಲ್ಲಿ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ, ಒಂದು ಅಳಿಲ್ ಸೇವೆ ಮಾಡೋರು ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. So in films we sculpt time, we sculpt behavior, we sculpt light. And for me, at this moment, Sarvasva is the light. Thank you so much, one and all, for coming here and making this event a grand success. Thank you so much.
ಅಕ್ಕರೆಯ ರಸಿಕರೇ, ನಮ್ಮ ಅನ್ನದಾತರಾದಂಥ ರಾಜಶೇಖರ್ ಅವರು ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತು ಒಂದು ರೀತಿಯಲ್ಲಿ ನಮ್ಮ ದಶಕಗಳ ಕನಸನ್ನು ನನಸು ಮಾಡಿದ್ದಾರೆ. ಸುಚೇಂದ್ರ ಪ್ರಸಾದ್ ಅವರು ಇದನ್ನು ಆಗ ಮಾಡಿದ್ದಾರೆ. ಅವರ ಪರಿಶ್ರಮ ಇಲ್ಲದೇ ಈ ಮಾವು ಬೇವು ಚಿತ್ರ ಆಗೋಕ್ಕೆ ಸಾಧ್ಯನೇ ಇರಲಿಲ್ಲ. ಲಹರಿ ವೇಲು ಅವರು ನಮಗೆ ಎಲ್ಲ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ರಾಜಶೇಖರ್ ಅವರಾಗ್ಬೋದು, ಅವ್ರ ತ ಕುಟುಂಬದವರಾಗ್ಬೋದು, ಅವರೆಲ್ಲರೂ ಕೂಡ ನಿರಂತರವಾಗಿ ಪ್ರೋತ್ಸಾಹವನ್ನು ಕೊಟ್ಟಿದ್ದರಿಂದ ಈ ಕಾರ್ಯ ಆಯಿತು. ಅಂಕುರಾರ್ಪಣವಾದಂಥ ಈ ಚಿತ್ರ ಮೆಟ್ಲು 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 ಏರ್ತಾ ಗೌರಿ ಶಂಕರವನ್ನು ಮುಟ್ಟಿದೆ ಅನ್ನೋದೇ ಸಮಾಧಾನಕರ ಸಂಗತಿ. ಯಶಸ್ಸಿನ ಧ್ವಜವನ್ನು ನೆಡೋದಕ್ಕೆ ಸಾಧ್ಯ ಆಯಿತು.
ಅಹಮದಾಬಾದ್ ನಗರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ನಮ್ಮ ಮಾವು ಬೇವು ತಂಡಕ್ಕೆ ಬಹುಮಾನ ಬಂದಾಗ ಆಗಿರುವ ಖುಷಿ ಇದೆಯಲ್ಲ, ಅದು ಇಡೀ ಚಿತ್ರತಂಡಕ್ಕೆ ಸಲ್ಲಬೇಕಾದಂಥದ್ದು. ಆದ್ದರಿಂದ ಚಿತ್ರತಂಡದ ಎಲ್ಲ ವ್ಯಕ್ತಿಗಳಿಗೆ ನಾನು ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಅಂದು ಸಿ ಅಶ್ವಥ್ ಅವರು ಸಂಗೀತವನ್ನು ಸಂಯೋಜನೆ ಮಾಡೋದಕ್ಕೆ ಕುಳಿತ ಗಳಿಗೆ ಇದೆಯಲ್ಲ, ಅದು ಶುಭ ಗಳಿಗೆ ಅಂತ ಹೇಳಿ ಅನಿಸುತ್ತೆ. ಇಷ್ಟು ವರ್ಷಗಳ ನಂತರ ಈ ಕನಸು ನನಸಾಗಿದೆ. ಒಂದು ರೀತಿಯಲ್ಲಿ ಆ ಹೊತ್ತು ಸಂಗೀತ ಕಂಪನಿಯ ಮಹೇಶ್ ಇದಕ್ಕೆ ಕೈ ಜೋಡಿಸಿದರು. ಈಗ ಅವರು ಲಹರಿ ವೇಲು ಅವರಿಗೆ ಇದನ್ನು ದಾಟಿಸಿದ್ದಾರೆ. ವೇಲು ಅವರು ಕೂಡ ತಮ್ಮ ಕರ್ತವ್ಯವನ್ನು ತಾವು ಮಾಡಿದ್ದಾರೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಎಷ್ಟು ಸೊಗಸಾಗಿ ಈ ಚಿತ್ರದ ಹಾಡುಗಳನ್ನು ಹಾಡಿದ್ದಾರೆ ಅಂತ ಅಂದರೆ, ಇಲ್ಲಿ ನನ್ನ ಮುಂದೆ ಕುಳಿತಂಥ ನಾಯಕ ಮತ್ತು ನಾಯಕಿ ಇವರ ಅಭಿನಯಕ್ಕೆ ಒಂದು ಕಳೆ ಬಂದಿರತಕ್ಕಂಥದ್ದೇನೆ, ಕಿರೀಟ ಇಟ್ಟಿರೋದೇನೆ ಬಹುಶಃ ಆ ಹಾಡುಗಳ ಸ್ವಾರಸ್ಯದ ಮೂಲಕ. ಯಾವುದನ್ನು ನಾವು ವುಮೆನ್ ಲಿಬರೇಷನ್ ಅಂತ ಹೇಳಿ ಕರಿತೀವಿ, ಹೆಣ್ಣಿನ ಸ್ವಾತಂತ್ರ್ಯದ ವಿಮೋಚನೆ ಇಲ್ಲಿಯ ಪರಿಕಲ್ಪನೆ. ಅದಕ್ಕಾಗಿ ಎಲ್ಲರೂ ಕೈಗೂಡಿಸಿದ್ದಾರೆ. ಇಲ್ಲಿಯ ತಂತ್ರಜ್ಞರಂತೂ ಕೂಡ ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದರೆ ಅವರವರು ಅವರವ್ರ ಪಾಲಿನ ಕೆಲಸವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿ ಮಾಡಿದ್ರಿಂದನ ಇದು ಸಾಧ್ಯ ಆಗಿದೆ. ರಸಿಕರು ಮೆಚ್ಚಿದ್ದಾರೆ. ಇವತ್ತಂತೂ ಕೂಡ ಎಷ್ಟು ನಮಗೆ ಸಂತೋಷ ಆಗಿದೆ ಅಂದರೆ, ಈ ಎಲ್ಲ ಪ್ರತಿಕ್ರಿಯೆಗಳನ್ನು ಶ್ರೀ ಸುಚೇಂದ್ರ ಪ್ರಸಾದ್ ಅವರು ತಮ್ಮ ಸಂಪಾದಕೀಯದಲ್ಲಿ ಹೇಳೋ ಹಾಗೆ ಕಾವ್ಯಸ್ಪಂದನದ ಮುಖಾಂತರವಾಗಿ ಅದಕ್ಕೆ ಒಂದು ಪುಸ್ತಕ ದಾಖಲೆಯನ್ನು ಬರೆದಿದೆ. ಪಾಶ್ಚಾತ್ಯರಲ್ಲಿ ಈ ಥರ ಕಲ್ಪನೆಗಳು ಜಾಸ್ತಿ, making of such and such a cinema ಅಂತ ಹೇಳಿ. ನಾವು ಕೂಡ ಯಾಕೆ ಕನ್ನಡದಲ್ಲಿ ಇಂಥದ್ದು ಒಂದು ಪ್ರಯೋಗ ಮಾಡಬಾರದು ಅಂತ ಹೇಳಿ ಕಾವ್ಯಸ್ಪಂದನದವರ ಅಹರ್ನಿಶೆಯ ಪ್ರಯತ್ನ.
ಈ ಚಿತ್ರಕ್ಕೆ ಕೆಲಸ ಮಾಡಿದಂಥ ಎಲ್ಲ ಎಲ್ಲರ ಶುಭಾಶಯಗಳ ಜೊತೆಯಲ್ಲಿ, ಪ್ರತಿಕ್ರಿಯೆಗಳ ಜೊತೆಯಲ್ಲಿ ಬೇರೆ ಬೇರೆ ಪ್ರೇಕ್ಷಕರು ಇದನ್ನು ಕೊಂಡಾಡಿದ ಸನ್ನಿವೇಶವನ್ನು ಮೊದಲುಗೊಂಡು ಈಗ ಕಾವ್ಯಸ್ಪಂದನ ಅದು ಈ ಮಾವು ಬೇವು ನಿರ್ಮಾಣದ ಹಿನ್ನೆಲೆಯ ಒಂದು ಅಖಂಡವಾದ ಒಂದು ಕೃತಿಯನ್ನು ಕನ್ನಡ ಜನತೆಗೆ ನೀಡ್ತಾ ಇದೆ. ಅದಕ್ಕಾಗಿ ಕಾವ್ಯಸ್ಪಂದನ ಪಬ್ಲಿಕೇಶನ್ಸ್ನವರಿಗೆ ಮತ್ತು ಇಡೀ ಚಿತ್ರವನ್ನು ತಯಾರು ಮಾಡಿದಂಥ ನಮ್ಮ ಅನ್ನದಾತರಾದಂಥ ಶ್ರೀ ರಾಜಶೇಖರ್ ಅವರಿಗೆ, ಬೆಂಬಲವಾಗಿ ನಿಂತಂಥ ಲಹರಿ ವೇಲು ಅವರಿಗೆ, ಇದಕ್ಕಾಗಿ ಸಹಕರಿಸಿದ ಅಶ್ವಥ್ ಆಗ್ಬೋದು, ಅಶ್ವಥ್ ಆಗ್ಬೋದು ಅಥವಾ ಬಾಲಸುಬ್ರಹ್ಮಣ್ಯಂ ಆಗ್ಬೋದು, ವೇಲು ಆಗ್ಬೋದು, ಅವರೆಲ್ರಿಗೂ ನಾನು ನನ್ನ ನೆನಕೆಗಳನ್ನು ಕೊಡ್ತಾ, ಮಧುರವಾದಂಥ ಸ್ಮೃತಿ ಇದು. ಈ ಮಧುರ ಸ್ಮೃತಿಯ ಜೊತೆಗೇನೆ ಈಗಷ್ಟೇ ಬಿಡುಗಡೆಯಾಗಿರ್ತಕ್ಕಂಥ ಈ ಸರ್ವಸ್ವ, ಇಲ್ಲಿ ನಾಯಕ, ನಟ, ಸಹ ಪಾತ್ರಧಾರಿಗಳು, ಅದರ ನಿರ್ಮಾಣದ ಹಿನ್ನೆಲೆಯಲ್ಲಿರ್ತಕ್ಕಂಥ ಚಿತ್ರತಂಡದವರು ಐರ್ಲೆಂಡಿನಲ್ಲಿ ಇದನ್ನು ಚಿತ್ರೀಕರಣ ಮಾಡಿ ಕಿರುಚಿತ್ರ, ಈ ಕಿರುಚಿತ್ರವನ್ನು ಅರ್ಪಿಸಿದ್ದಾರೆ. ಆ ತಂಡಕ್ಕೂ ಕೂಡ ನನ್ನ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ಯಾವುದೇ ಚಿತ್ರ ಆಗಲಿ, ರಂಗಭೂಮಿಯ ನಾಟಕ ಆಗಲಿ, ಇದೊಂದು ಸಮೂಹ ಮಾಧ್ಯಮದ ಜೊತೆಯಲ್ಲಿ ತಂಡದ ನಿರ್ಮಾಣ. ಈ ತಂಡದ ನಿರ್ಮಾಣಕ್ಕೆ ದೊಡ್ಡರಂಗೇಗೌಡ ಮತ್ತು ಸುಚೇಂದ್ರ ಪ್ರಸಾದ್ ತಲೆಬಾಗಿ ನಮಸ್ಕಾರ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಇವರು ಅರ್ಜುನ್ ಅವರು ಅಬ್ರಾಡ್ ಇದು ಪಿಕ್ಚರ್ ಮಾಡಿರೋದೊಂದು great adventure at this age. ಇಲ್ಲಿ ಮಾಡೋದೇನೆ ಕಷ್ಟ ಅನ್ನುವಾಗೆ ಅಲ್ಲಿ ಮಾಡೋದಂದ್ರೆ I think it is ಭಾರಿ ಒಂಥರ. He has got the capacity to do that. ಅಲ್ಲಿ ಒಂದಿನ ಇರಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ. ಅಲ್ಲಿದ್ದು ಅವರಿಗೆ ಆ ಟೀಮಿಗೆಲ್ಲ ಇಂಪ್ರೆಸ್ ಮಾಡಿ, ಅವರಿಗೆಲ್ಲ ಸೇರಿಸಿ, ಅಲ್ಲೆಲ್ಲ ತಯಾರು ಮಾಡಿ ನಮಗೆಲ್ಲ ಉಣಬಡಿಸಿದ್ದಾರೆ. ಇವತ್ತು ಈ ಒಂದು ಗೌರಿ ಹಬ್ಬದ ದಿನ ಆಮೇಲೆ ಥೀಮ್ ಭಾರಿ great theme Arjun, it's a very beautiful theme. ನಮ್ಮ ತಂಗಿ ಒಂದು ಬೇಬಿಗೆ ತಗೊಂಡಿದ್ದಾಳೆ, ಧಾರವಾಡಲ್ಲಿದ್ದಾಳೆ. ಸೊ ಅವ್ರ ಮನೆಯಲ್ಲಿ ಎಷ್ಟು ಖುಷಿ ಬಂದಿದೆ ಆ ಬೇಬಿ ಬಂದ್ಮೇಲೆ. ಅವರು ನಮ್ಮ ತಂಗಿದು ಮನೆಯವರು ಆ ಬೇಬಿ ಕಾಲ್ ತಗೊಂಡು ನಮಸ್ತೆ ಮಾಡಿ ಅವ್ರ ಕೆಲಸ ಶುರು ಮಾಡ್ತಾರಂತೆ. ಆ, ಆ ಅಮ್ಮಗೆ ನಾಲ್ಕು ಹುಡುಗಿಯರು ಇದ್ದಿದ್ದು ಅವ್ರ ತಾಯಿಗೆ. So she refuse to give the milk for this girl, ಈ ಮಗುಗೆ. ಅದು ತಂಗಿ ಗಂಡ ಗೊತ್ತಾಗಿ they have adopted. ಎಲ್ಲರೂ ಖುಷಿಯಾಗಿದ್ದಾರೆ. ಆ, ಮ- ತಂಗಿ ಮಗುಗೆ ಸರ್ವಸ್ವ. ಸೊ ಆ ಥರ ಹಾಕೊಂಡು ಇನ್ನೊಬ್ಬರು ಗೆಳತಿ ಇದ್ದಾರೆ ಆಮ್, ಮೈಸೂರಲ್ಲಿ. She is a global entrepreneur, Chhaya ಅಂತ. ಆ, ಛಾಯಾ ಒಂದು ಬೇಬಿ ತಗೊಂಡ್ರೆ, Chhaya is very very intelligent. Global honey distribute ಮಾಡ್ತಾರೆ ಅವರು. ಆ ಮಗು ಅವ್ರ ಅವ್ವನ್ಕಿಂತ ಇಂಟೆಲಿಜೆಂಟ್ ಅನ್ಸುತ್ತೆ ನನಗೆ. ಸೊ ಆ ಥರ ಹಾಕೊಂಡು ದೇವ್ರು ಸೇರಿಸ್ತಾನೆ ಈ ಫ್ಯಾಮ್ಲೀಸ್ ಅಂತ ನಂದು ಅನಿಸಿಕೆ. ಮತ್ತು ಇವರೆಲ್ಲ ಫಿಲ್ಮ್ ವರ್ಲ್ಡ್ದವರು, ನಾನು ಸರ್ಜನ್ನು. ನನಗೆ ಹೇಳ್ತಿದ್ರು ಹಳೆ ಕಾಲದಲ್ಲಿ, when I was studying M S, ನಿಂದು ಕೂಡ ಕೆಲಸ ಅವ್ರ ಥರನೇ, ನಿರ್ಮಾಪಕರ ಥರ. ಅವರು ಕೂಡ ಪಿಕ್ಚರ್ ಮಾಡ್ತಾ ಇರ್ತಾರೆ ರಾತ್ರಿ, ನೀವು ಕೂಡ ರಾತ್ರಿ ಸರ್ಜರಿ ಮಾಡಿ ಬೆಳಿಗ್ಗೆ ಬಂದು ಮಾಡ್ತೀರಿ. ಆರ್ಮಿ ಮಂದಿ ಆರ್ಮಿ ಮಂದಿ ಈ ಪಿಕ್ಚರ್ ಮಾಡೋ ಮಂದಿ ಮತ್ತು ಸರ್ಜನ್ ಕೆಲಸ ಸೇಮ್ ಅಂತ. ಅದಕ್ಕೇನಾದ್ರೂ ಕರ್ದಾರೇನೋ ಸುರೇ ಸುಚೇಂದ್ರ ಪ್ರಸಾದ್ ಅವರು. Then Suchendra Prasad ಅವರಿಗೆ ನನಗೆ ಕನೆಕ್ಟ್ ಮಾಡಿಕೊಟ್ಟಿದ್ದು ಡಾಕ್ಟರ್ ಕಿಶೋರ್ ಅವರು ಇಲ್ಲೇ ಇದ್ದಾರೆ. He he connected me. Doctor Kishore ಅವರು ಆಯುರ್ವೇದ ಮಂದಿ, ಆಯುರ್ವೇದ ಡಾಕ್ಟರು. ಅವ್ರ ತಂದೆಯವರು he he founded Karnataka Cancer Society. ಅವರಪ್ಪ ಅವರು. ಅಲ್ಲಿ ಅವ್ರು ನನಗೆ ಪ್ರೆಸಿಡೆಂಟ್ ಮಾಡಿದ್ರು. ಇಲ್ಲಿ ಒಂದು ಅರ್ಫನ್ ಸೆಂಟರ್ ಇದೆ ಅಭಿಲಾಶ್ರಮ ಅಂತ, ಡಿ ವಿ ಜಿ ರೋಡಲ್ಲಿ, ಅಲ್ಲಿ ನಾನು ಪ್ರೆಸಿಡೆಂಟ್ ಆಗಿದ್ದೇನೆ. ಆ, ರಾಜಶೇಖರ್ ಅವ್ರದ್ದು ಅಮ್ಮ donor for that Abalashrama. This picture has got all this picture, ಇದೆಲ್ಲ ಪಿಕ್ಚರ್ ಹೊರಗೆ ಬಂದಿದ್ದು. ಅವರು ಅಬಲಾಶ್ರಮ ಹುಡ್ಕೊಂಡು ಬಂದು ನನಗೆ ಟೂ ಡೇಸ್ ಬ್ಯಾಕ್ ಭೇಟಿ ಆದ್ರು. ಸೊ ಅಬಲಾಶ್ರಮ ಆ ಥರ ಹೇಗೆ ಜನರು ನಾವು ಕನೆಕ್ಟ್ ಆಗ್ತೀವಿ ನೋಡಿ, ಒಬ್ರಿಗೊಬ್ರು ಒಬ್ರೊಬ್ರು. ಸೊ ಸುಚೇಂದ್ರ ಪ್ರಸಾದ್ ಅವ್ರದ್ದು ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಮನೇದು ಪಿಕ್ಚರ್ ಆಗಿದೆ, ಆ, ಮಾತಂಗಿ ದಿವಿಟ್ಗೆ ಅಂತ. ಆ ಪಿಕ್ಚರು ಸೆಲೆಕ್ಟ್ ಆಗಲಿ ಫಿಲ್ಮ್ ಫೆಸ್ಟಿವಲ್ದೊಳಗೆ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ದೊಳಗೆ ಅಂತ ಅವ್ರದ್ದು ಎರಡು ಪಿಕ್ಚರ್ ಕೆಳಗಡೆ ತಗೊಂಡು ನಮ್ಮ ಪಿಕ್ಚರ್ ಮೇಲ್ಗಡೆ ದಬ್ಬಿ ಇಂಥ ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ ಅವ್ರು.
ಇವಾಗ ಮಾತಂಗಿ ದಿವಿಟ್ಗೆ ನಮ್ಮದು ಪಿಕ್ಚರ್ಗೆ, ನಮ್ಮನೆ ಪಿಕ್ಚರ್ಗೂ ತುಂಬ ಅವಾರ್ಡ್ಗಳು ಬಂದಿದೆ. ಇದು ತಮಗೆ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನನಗೆ ಇಷ್ಟ ಆಗ್ತದೆ. ನಾನು ಗುಲ್ಬರ್ಗದ ಒಂದು ಸ್ಲಮ್ಮಲ್ಲಿ ಬೆಳೆದಿದ್ದು. Then ಅಪ್ಪ ಫ್ರೀಡಮ್ ಫೈಟರ್. ಹಾಗಾಗಿ ವಿತ್ his great association ನಮಗೆ ಬೆಳೆಸಿದ್ದಾರೆ. Then ನಾನು ಸರ್ಜನಾಗಿ ಕಿಡ್ವಾಯಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿದೆ. ಅಪ್ಪ ಅಪ್ಪಂದು connections. Today I am here with you all. Great day for our family. Thank you so much. Thank you.
Kishore sir call ಬಂದಾಗ ಒಂದ್ ಯಾ ಪ್ಯೂರಿಟಿ ಮತ್ತೆ ಒಂದ್ ಸರಳತೆ ಇಟ್ಕೊಂಡು ಅವ್ರು ಫೋನ್ ಮಾಡಿದ್ರು. ಅವ್ರು ಹಾಗೇನೆ, ಆಕ್ಚುಲಿ ಅವ್ರ ಪರ್ಸನಾಲಿಟಿನೇ ಹಾಗೆ, very very pure, very very from the heart ಮಾತಾಡ್ತಾರೆ, ಮನ್ಸಾರೆ ಮಾತಾಡ್ತಾರೆ. ಆ್ಯಂಡ್ ಏನು ಒಂಥರ ಹಿಂದೆ ಮುಂದೆ ಮಾಡಲ್ಲ. ಫೋನ್ ಮಾಡಿದಾಗ ಅವ್ರು ಹಲೋ ಅಂತ ಹೇಳಿದಾಗಲೇ ನನಗೆ ಈ ಒಂದು ಎನರ್ಜಿ, ಒಂದು ವೈಬ್ ಅಂತ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಅದ್ರ ಮೇಲೆ ನಾನು ತುಂಬಾ ನಂಬಿಕೆ ಇಟ್ಕೋತೀನಿ. ಯಾಕೆಂತಂದ್ರೆ ಒಂದು ಒಳ್ಳೆ ವರ್ಕ್ ಆಫ್ ಆರ್ಟ್, ಇವಾಗ ತಾನೇ ಆ, ಒಬ್ರು ಹೇಳ್ತಾ ಇದ್ರು, ನಾವು ವರ್ಕ್ ಆಫ್ ಆರ್ಟ್ ಮಾಡ್ತಿರ್ಬೇಕಾದ್ರೆ ಒಂಚೂರಾದ್ರೂ ಏನಾದ್ರೂ ಆ, ಇದಿದ್ರೆ, ನೆಗೆಟಿವಿಟಿ ಇದ್ರೆ, ಅದು ಆಕ್ಚುಲಿ ವೀಕ್ಷಕರಿಗೆ ನೋಡ್ತಿರ್ಬೇಕಾದ್ರೆ ಆ ಆ ಒಂದು ಎಮೋಷನ್ ಟ್ರಾನ್ಸ್ಲೇಟ್ ಆಗುತ್ತೆ, ಆ ನೆಗೆಟಿವಿಟಿ ಟ್ರಾನ್ಸ್ಲೇಟ್ ಆಗುತ್ತೆ. ಅದಕ್ಕೆ ಆ ಮೇಕಿಂಗ್ ಟೈಮಲ್ಲಿ ಬಹಳ ಪಾಸಿಟಿವಿಟಿ ಪೂರ್ವಕ ಮಾಡಬೇಕು ಅನ್ನೋ ಒಂದಿದು ನಮ್ದು ಎಲ್ಲಾರ್ದು ಕರ್ತವ್ಯ. ಸೊ ಇದಾಗಬೇಕು ಅಂತಂದ್ರೆ Kishore sir first with such a beautiful concept, not just as a short film, not just as a music video, ಅವ್ರು ಹೇಳಿದ್ದು ಈ ತರ ಒಂದು ಕಾನ್ಸೆಪ್ಟ್ ಎಷ್ಟೋ ಅನಾಥರಿಗೆ ಯಾರು ಅಡಾಪ್ಟ್ ಮಾಡೋರಿಲ್ಲ, ಇಂಥದ್ದೊಂದು ಕಾನ್ಸೆಪ್ಟ್ ತಗೊಂಡು ನಾವು ಮ್ಯೂಸಿಕ್ ಮೂಲಕ ನಾವ್ ಎಷ್ಟು ಎಫೆಕ್ಟಿವ್ ಆಗಿ ನಮ್ಮ kannada ಜನರಿಗೆ ಹೇಳ್ಬೋದೋ ಅಥವಾ ಯಾರ್ಯಾರು ಈ ವಿಡಿಯೋ ನೋಡ್ತಾರೋ ಆ ವೀಕ್ಷಕರಿಗೆ ನಾವ್ ಎಷ್ಟು ಸಿಂಪಲ್ ಆಗಿ ಸರಳವಾಗಿ ಹೇಳ್ಬೋದೋ ಅದನ್ನ ನಾವು ಮಾಡೋಣ ಚೇತನ್ ಅಂತ ಹೇಳಿದಾಗ I was completely bowled over. I said music ಮೂಲಕ ನಾನು ಏನ್ ಮಾಡ್ಬೋದೋ ನಾನು ನಿಮ್ಗೆ ಮಾಡ್ಕೊಡ್ತೀನಿ ಅಂತ. ಆ, ಇ- ಇ- ಇದಕ್ಕಿಂತ ಮುಂಚೆ ನಾನು ರೆಹಮಾನ್ ಸರ್ಗೆ ಕೆಲಸ ಮಾಡ್ತಿದ್ದೆ. Rahman sir, A R Rahman sir ಯಾವಾಗ್ಲೂ ಒಂದ್ ಮಾತು ಹೇಳೋರು, ಒಂದ್ ನಿರ್ದೇಶಕರಿಗೆ ಎರಡು ಕಣ್ಣಿದೆ, ಬಲ್ಗಣ್ಣು ಬಂದು ನಿಮ್ಗೆ ಸಿನಿಮಾಟೋಗ್ರಫರ್ ಮತ್ತೆ ಎಡಿಟರು, ಎಡ್ಗಣ್ಣು ಬಂದು ಮ್ಯೂಸಿಕ್ ಡೈರೆಕ್ಟರ್. ಈ ಎರಡು ಕಣ್ಣಿದ್ರೆ ಮಾತ್ರ ಅವ್ರಿಗೆ ಕರೆಕ್ಟಾಗಿ ಅವ್ರ ವಿಷನ್ನ ನೆರವೇರ್ಸಕ್ಕಾಗೋದು ಅಂತ. ಸೊ ಅದಕ್ಕೆ ಸೊ ಅದಕ್ಕೆ ನನ್ನ ಕಡೆ ಎಡ್ಗಣ್ಣು ಆದ್ರೆ ಹೆಂಗ್ ಎಷ್ಟು ನಮ್ಗೆ ಕ್ಲಾರಿಟಿ ಕೊಡ್ಬೋದೋ ನನ್ನ ಕಡೆಯಿಂದ ನಾನು ಹಿಂಗೆ ಕೊಡ್ತೀನಿ ಸರ್ ಅಂತ ಹೇಳಿ ಶುರು ಮಾಡಿದೆ. I hope it has translated to you. Most importantly ನಾನು ರಾಜಶೇಖರ್ ಸರ್ಗೆ thank you ಅಂತ ಹೇಳೋಣ ಅಂತ ಇಷ್ಟಪಡ್ತೀನಿ. Not just because ಅವ್ರ ನಿರ್ಮಾಪಕರು, ಅವ್ರ ಪ್ರೊಡ್ಯೂಸರು, ಓಕೆ, ಪ್ರತಿ ಪ್ರಾಜೆಕ್ಟ್ಗೂ ಒಬ್ಬರು ನಿರ್ಮಾಪಕರು ಇರ್ತಾರೆ. ಆದರೆ what separates them from Rajashekhar sir is ಅವರು he's one of the few people who understands finances and who also understands creativity. ಯಾಕೆಂತಂದ್ರೆ ಕ್ರಿಯೇಟರ್ಸ್ ಆಗ್ಬಿಟ್ಟು ನಾವು ಬರೀ ಒಂದ್ ಒಂದ್ ಭ್ರಮೇಲಿ ಇರ್ತೀವಿ, ಓ ಈ ತರ ಕ್ರಿಯೇಟ್ ಮಾಡಿದ್ರೆ ಸಖತ್ತಾಗಿರುತ್ತಲ್ವಾ, ಇದ್ರ ಬದಲು ಹತ್ತು ವೈಲಿನ್ ಹಾಕಿದ್ರೆ ಸಖತ್ತಾಗಿರುತ್ತಲ್ವಾ, ಅದ್ರ ಬದಲು ನೂರ್ ವೈಲಿನ್ಸ್ ಹಾಕಿದ್ರೆ ಸಖತ್ತಾಗಿರುತ್ತಲ್ವಾ ಅಂತ. ಒಬ್ರು ಯಾರೋ ಒಬ್ರು ಈ ಈ ಸ್ಥಿರತೆ ಇಟ್ಕೊಂಡು ಡಿಸಿಷನ್ ತಗೊಳ್ಳೋರ್ ಬೇಕು. ನಮ್ಮ ಪ್ರಾಜೆಕ್ಟ್ ಅಲ್ಲಿ ಈ ಆ, ರಾಜಶೇಖರ್ ಸರ್ ಇದ್ದಾಗ ಅವ್ರು ಏನಂದ್ರು ಅಂತಂದ್ರೆ, ಕ್ರಿಯೇಟಿವ್ಲಿ ಎಷ್ಟು ಬೆಸ್ಟ್ ಮಾಡ್ಬೋದೋ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ, ಅದಕ್ಕೆ ಏನ್ ಬೇಕೋ ಅದನ್ನ ವ್ಯವಸ್ಥೆ ಮಾಡ್ಕೊಡೋ ಜವಾಬ್ದಾರಿ ನಂದು ಅಂತ. So thank you Rajashekhar sir. And Sid, of course, editor editor he's also fantastic musician. ಪಾಪ ಅವ್ರು ನಂಗೆ ಮ್ಯೂಸಿಕ್ ಇಂದ ಹಿಡಿದು ಎಡಿಟಿಂಗ್, ಇದು ಮ್ಯೂಸಿಕ್ ಇಂದ ಹಿಡಿದು ನನಗೆ ಅಡ್ವೈಸ್ ಕೊಟ್ಟು, ನಾವು ಆಕ್ಚುಲಿ ಆಸ್ ಅ ಟೀಮ್ ನಾವು ಮೂರು ಜನ ಕೆಲಸ ಮಾಡಿ ಈ ಪ್ರಾಡಕ್ಟ್ನ ರೆಡಿ ಮಾಡಿದ್ವಿ. ಸೊ thank you said. ಯಾಕೆಂತಂದ್ರೆ ಬರೀ ಮ್ಯೂಸಿಕ್ ಅಲ್ಲ, ಯಾಕೆಂದ್ರೆ it's as they say, films and cinematically it's an audio visual experience. So ನಾವು ಬರೀ ಆಡಿಯೋ ಮಾಡೋದು, ವಿಜುವಲಿ ನೀವು ಅದಕ್ಕೆ ಒಂದು ರೂಪ ಕೊಟ್ಟಿದ್ದೀರಾ. Thank you very much. So last but not the least, I would like to thank all of you to have uh, come on this day. ಇವತ್ತು ಹಬ್ಬ, ಹಬ್ಬದ ಟೈಮಲ್ಲಿ ನೀವೆಲ್ಲರೂ ಬಂದಿದ್ದೀರಾ, ನಮ್ಮನ್ನು ಸಪೋರ್ಟ್ ಮಾಡೋಕ್ಕೆ, ನಮಗೆ ಪ್ರೋತ್ಸಾಹ ತೋರ್ಸಕ್ ಬಂದಿದ್ದೀರಾ. So thank you very much. ನನ್ಗೆ ಒಂದೇ ಕೇಳ್ಕೊಳ್ಳೋದು ಅಂತಂದ್ರೆ, coming soon, I think, oh, before that, Appu sir, Appu sir's P R K Audio has released it. ಇದಕ್ಕೊಂದು ವೇದಿಕೆ ಕೊಟ್ಟಿರೋದಕ್ಕೆ ನನ್ನ ಕಡೆಯಿಂದ, ನಮ್ಮ ಇಡೀ ತಂಡದ ಕಡೆಯಿಂದ thank you very much. ಹಾಡಿನ ಫಸ್ಟ್ ಲೈನ್, ಅರೆಗಳಿಗೆ ನೀ ಕಣ್ಣಲ್ಲಿ ಮಿಂಚಿ ಹೋದೆ, ನನ್ನ ಕಾಡೋ ಕೋಲ್ ಮಿಂಚಿನಂತೆ ಕೇಳೆ ನನ್ನಾಣೆ ಅನ್ನೋದು ನಿಜವಾಗ್ಲೂ ಅಪ್ಪು ಸರ್ಗೆ ಬಹಳ ಆಪ್ಟ್ ಆಗುತ್ತೆ. Because ಒಂದ್ ಕಣ್ಣಲ್ಲೇ ಕೋಲ್ ಮಿಂಚಿನಂತೆ, he just went, he just came and he went. ಅದ್ ಎಷ್ಟು ವರ್ಷ ಇದ್ರೂ ನಂಗೆ ಗೊತ್ತಿಲ್ಲ, ಒಂದ್ ಕ್ಷಣ ತರ ನಮ್ಗೆ ಅನ್ಸ್ತು. ಅಪ್ಪು ಸರ್ಗೆ ಈ ಹಾಡ್ ನಮ್ ಕಡೆಯಿಂದ, ಇಡೀ ತಂಡದ ಕಡೆಯಿಂದ ಡೆಡಿಕೇಟ್ ಮಾಡ್ತಾ ಇದೀವಿ. So it's very apt that P R K Audio has given this a stage. Thank you very much. Last but not the least, ವೀಕ್ಷಕರು, ಇದನ್ನ ರಿಲೀಸ್ ಆದಾಗ ನಾನು ಒಂದೇ ಕೇಳ್ಕೊಳ್ಳೋದು, ನನ್ನ ಮನವಿ ಏನು ಅಂತಂದ್ರೆ, ನೋಡಿ, give the video a chance, give the story a chance. ಅಕಸ್ಮಾತ್ ನಿಮ್ಗೆ ಇಷ್ಟ ಆದ್ರೆ ಇನ್ನೊಂದು ಹತ್ತು ಜನಕ್ಕೆ, ಹತ್ತು ಜನ ಜೊತೆ ಶೇರ್ ಮಾಡಿ, ಪ್ರೋತ್ಸಾಹ ತೋರಿಸಿ, ಪ್ರೀತಿ ಕೊಟ್ಟು ಆಚರಿಸಿ, ಆನಂದಿಸಿ. Thank you very much.
Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಆ, ಅರ್ಜುನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಂಗೆ ತುಂಬಾ, I think ಒಂದು ಹದಿನಾಲ್ಕು ವರ್ಷದ ಗೆಳೆತ ಗೆಳ್ತನ. ಅವರ ಮೊದಲನೇ ಸಿನಿಮಾ ಲೈಫ್ ತ್ರೀ ಸಿಕ್ಸ್ಟಿ ಒಂದು ರ್ಯಾಪ್ ಬಿಟ್ ಪರ್ಫಾರ್ಮ್ ಮಾಡಿದ್ದೆ. ಅಲ್ಲಿಂದ ನಮ್ಮ ಸ್ನೇಹ ಸ್ಟಾರ್ಟ್ ಆಯಿತು. ಸೊ ಇದು I think ಒಂದು ಫೋರ್ತ್ ಅಥವಾ ಐ ನಾಲ್ಕನೇ ಅಥವಾ ಐದನೇ ಸಾಂಗ್ ಆಗಿರುತ್ತೆ ನಮ್ದು ಒಟ್ಟಿಗೆ ವರ್ಕ್ ಮಾಡಿರೋದು. ಆ, ಪ್ರತಿ ಸಲ ಅವರು ಒಂದು ಹಾಡ್ ಜೊತೆ ಬಂದಾಗ ಒಂದು ಸಾಮಾಜಿಕವಾಗಿ ಒಂದು ಸಂದೇಶನ ಕೊಡ್ತಾ ಬ- ಬಂದಿದ್ದಾರೆ ಎಲ್ಲ ಸಾಂಗಲ್ಲೂ. ಅದೇ ತರ ಸರ್ವಸ್ವದಲ್ಲೂ ಕೂಡ ಅಡಾಪ್ಷನ್ ಅನ್ನೋ ಒಂದು ತುಂಬಾ ಪವರ್ಫುಲ್ ಮೆಸೇಜ್ನ ಸೊಸೈಟಿಗೆ ಕೊಡಬೇಕು ಅಂತ ಬಂದಾಗ ಆ, ತುಂಬಾನೇ ಸಂತೋಷ ಆಯ್ತು. ಫಸ್ಟ್ ಆಫ್ ಆಲ್, ಮೊದ ಆ, ಇದು ಮೋರ್ ದೆನ್ ಎಷ್ಟೊಂದು ಮ್ಯೂಸಿಕ್ ವಿಡಿಯೋಸ್ ಎಡಿಟ್ ಮಾಡಿದ್ದೀನಿ, ಬಟ್ ಒಂದು ಒಂದು short short film music video ಅಂತಾನೆ ಹೇಳ್ಬೋದು ಇದನ್ನ. ಒಂದು ಹತ್ತು ನಿಮಿಷದ ಕತೆನ ನೀವು ಒಂದು ಸಾಂಗ್ ಅಲ್ಲಿ ಹೇಳ್ಬೇಕು ಅಂದ್ರೆ ಆ ವಿಷನ್ ಮ್ಯಾಚ್ ಆಗ್ಬೇಕು ಫಸ್ಟ್ ಆಫ್ ಆಲ್, ಚೇತನ್ ಅವ್ರು ಹೇಳ್ದಂಗೆ. ಸೊ I think ನಂಗೆ ವರ್ಕ್ ಮಾಡೋಕ್ಕೆ I think I am lucky ಅನ್ಸುತ್ತೆ. ಈ ತರ ಒಂದು ಎಲ್ಲಾರ್ದು ವಿಷನ್ ಒಂದೇ ರಿದಮ್ ಅಲ್ಲಿ ಇತ್ತು ಅಂಡ್ ವಿಷನ್ ಒಂದೇ ಇತ್ತು ನಮ್ದು. ಸೊ ಅದು ಕಂಬೈನ್ ಆದಾಗ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಅಂತ ಹೇಳೋದಕ್ಕೆ ಇದೆ ಸಾಕ್ಷಿ ಆಕ್ಚುಲಿ. ಕೊನೆಯದಾಗಿ of course P R K ಆಡಿಯೋದಲ್ಲಿ ಇದು ರಿಲೀಸ್ ಆಗ್ತಾ ಇರೋದು ನಂಗೆ personally as a huge fan of Appu sir ಒಂದು ದೊಡ್ಡ ಹೆಮ್ಮೆ ವಿಷಯ ವಿಷಯ. ಸೊ ಸಾಂಗ್ ರಿಲೀಸ್ ಆದ್ಮೇಲೆ ಖಂಡಿತ ಎಲ್ಲರೂ ಶೇರ್ ಮಾಡಿ ನೋಡಿ, ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿ ಜೊತೆ ಹಂಚ್ಕೊಳ್ಳಿ. ಇದೇ ತರ ಇನ್ನೂ ಹೆಚ್ಚೆಚ್ಚು ಇಂಡಿಪೆಂಡೆಂಟ್ ಮ್ಯೂಸಿಕ್ ಸಾಂಗ್ಸ್ಗಳು ಬರಲಿ, ಇಂಡಿಪೆಂಡೆಂಟ್ ಮ್ಯೂಸಿಕ್ ಬೆಳೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.